ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇದರ ಉಳ್ಳಾಲ ವಲಯದ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾಟ ವೀರರಾಣಿ ಅಬ್ಬಕ್ಕ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ದೇರಳಕಟ್ಟೆಯ ಫಾದರ್ ಮುಲ್ಲರ್ ಗ್ರೌಂಡ್ನಲ್ಲಿ ನಡೆಯಿತು. ಈ ಕ್ರಿಕೆಟ್ ಪಂದ್ಯಾಟಕ್ಕೆ ವಿಧಾನಸಭಾ ಸಭಾಧ್ಯಕ್ಷ ಯುಟಿ ಖಾದರ್ ಚಾಲನೆಯನ್ನ ನೀಡಿ ಕ್ರೀಡಾಪಟುಗಳನ್ನುದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲಾ ಅಧ್ಯಕ್ಷ ಪದ್ಮಪ್ರಸಾದ್ ಜೈನ್, ಪ್ರವೀಣ್ ಬೀರಿ ಉಳ್ಳಾಲ ವಲಯ ಅಧ್ಯಕ್ಷರು ಎಸ್ಕೆಪಿಎ ಸಭಾಧ್ಯಕ್ಷತೆಯನ್ನ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಶಾಸಕರು ವೇದವ್ಯಾಸ್ ಕಾಮತ್, ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷರು ಸುಚರಿತ ಶೆಟ್ಟಿ, ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು ಅಧ್ಯಕ್ಷರು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘ, ಉದ್ಯಮಿ ಅಬ್ದುಲ್ ಅಜೀಜ್, ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಮಾಲಕರು ಪ್ರಕಾಶ್, ಫಾರೂಕ್ ಸಿಎಂ ಉದ್ಯಮಿ ಸಿಎಂ ರಿಯಾಲಿಟಿ ದೇರಳಕಟ್ಟೆ, ಅಬ್ದುಲ್ ರಹೀಂ ಸಮಾಜ ಸೇವಕರು ಆರ್ಎನ್ ಕಲೆಕ್ಷನ್ ದೇರಳಕಟ್ಟೆ, ಸುರೇಶ್ ಭಟ್ನಗರ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು ಕರ್ನಾಟಕ ಸರ್ಕಾರ, ವಸಂತ್ ಎನ್ ಕೊಣಾಜೆ ಅಧ್ಯಕ್ಷರು ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ತಾಲೂಕು, ದಯಾನಂದ ಬಂಟ್ವಾಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ, ಕರುಣಾಕರ ಕಾನಂಗಿ ಜಿಲ್ಲಾ ಸಲಹಾ ಸಮಿತಿ ಸಂಚಾಲಕರು south Canara photographers association, K Vasudevarao ಅಧ್ಯಕ್ಷರು ಸೌತ್ ಕೆನರಾ ಫೋಟೋಗ್ರಾಫರ್ ವಿವಿಧೋದ್ದೇಶ ಸಹಕಾರಿ ಸಂಘ, ಸಿದ್ದಿಕ್ ವಿಷನ್ ಇಂಡಿಯಾ, ರಂಜಿತ್ ಮೆಂಡನ್ ಜಿಲ್ಲಾ ಕ್ರೀಡಾ ಕಾರ್ಯದರ್ಶಿಗಳು ಎಸ್ಕೆಪಿಎ ದಕ್ಷಿಣ ಕನ್ನಡ ಉಡುಪಿ ಉಪಸ್ಥಿತಿಯಲ್ಲಿ ನಡೆಯಿತು. ಪ್ರಮುಖರಾದ ತನುಂಜಯ ರಾವ್, ನಾಗರಾಜ್, ಸಿದ್ದಿಕ್ ಎಸ್ ರಾಜ್, ರಾಜೇಶ್ ತುಕ್ಕುಟ್ಟು, ಗೋಪಿನಾಥ್ ಬಗಂಬಿಲ, ಪ್ರವೀಣ್ ಕುರ್ನಾಡ್, ಕಿರಣ್ ಉಳ್ಳಾಲ, ಸಚಿನ್ ಶೆಟ್ಟಿ ಕುಂಪಾಳ, ಕಿರಣ್ ತಲಪಾಡಿ, ಜೀವನ್ ಕಲ್ಲಾಪು, ಸಂತೋಷ್ ಕುಮಾರ್ ಮಾರ್ಲಾ, ಚಿದಾನಂದ ತೊಕ್ಕೊಟ್ಟು, ಅರುಣ್ ಉಳ್ಳಾಲ ಉಪಸ್ಥಿತರಿದ್ದರು.
ಹಲೋ, ಧನ್ಯವಾದಗಳು ಸರ್. ಸಭಾಪತಿಗಳು ಆಗಿರ್ತ ಸನ್ಮಾನ್ಯ Shri U T Khader sir sir ಆ, ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಕ್ರೀ-
ಅತ್ಯಂತ ಸಂತೋಷವಾಗ್ತಿದೆ. ಬಹುಶಃ ತಮ್ಮ ಕೆಲಸ ಕಾರ್ಯ ಜೊತೆ ಮತ್ತು ವೃತ್ತಿ ಜೊತೆಯಲ್ಲಿ ಒಂದು ದಿವಸ ತಾವೆಲ್ಲ ಕೂಡ ಬಿಡುವು ಮಾಡಿಕೊಂಡು ತಮ್ಮ ಫೋಟೋಗ್ರಾಫರ್ ಅಸೋಸಿಯೇಷನ್ ಅವರು ಬಹುಶಃ ಈ ರೀತಿಯ ಕ್ರೀಡಾಕೂಟವನ್ನು ಆಚರಿಸುವ ಮೂಲಕ ಒಂದು ಸೋದರತೆಯ ಒಂದು ಕುಟುಂಬದ ಒಂದು ಸಂಕೇತ ಮತ್ತು ಒಗ್ಗಟ್ಟನ್ನು ತಾವು ತೋರಿಸಿ ಎಲ್ಲ ಸಂಸ್ಥೆಯ ಒಂದು ಮಾದರಿಯಾದ ಆಗಿದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಪ್ರತಿಯೊಂದು ಕ್ರೀಡೆ ಕೂಡ ಪ್ರೀತಿಗಾಗಿ, ಸೋದರತೆಗಾಗಿ ಬಹುಶಃ ಕ್ರೀಡಾಕೂಟ ಹಮ್ಮಿಕೊಳ್ಳುವಂತ ಅವಕಾಶ. ಅಂಥದ್ದೇ ಬಹುಶಃ ಒಂದು ಪ್ರೀತಿ ವಿಶ್ವಾಸ ಬೆಳೆಸಿಕೊಂಡು ಹೋಗಬೇಕು. ನಿಮ್ಮ ನಿಮ್ಮ ವ್ಯಾಪಾರದ ಮಧ್ಯದಲ್ಲಿ ಬದು ದೊಡ್ಡ ಮ- ನಿಕಟವಾದ ಸಂಪರ್ಕ ಬರಬೇಕು. ಅದರ ಮುಖಾಂತರ ಸರ್ವರು ಕೂಡ, ನಾನು ಒಬ್ಬನೇ ಉತ್ತಮನಾಗುವುದಲ್ಲ, ನಮ್ಮ ಇಡೀ ಪ್ರೊಫೆಷನ್ನಲ್ಲಿ ಯಾರೆಲ್ಲ ಇದ್ದಾರ ಅವರೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಉತ್ತಮರಾಗಿ ಭವಿಷ್ಯದ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಬೇಕೆಂಬ ಉದ್ದೇಶದಿಂದ ಮತ್ತು ನಿಮ್ಮ ಭವಿಷ್ಯ ನಿಮ್ಮ ಮಕ್ಕಳ ಇನ್ನೂ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಬೇಕು ಉದ್ದೇಶದಿಂದ ಎಲ್ಲಾ ಕಾರ್ಯ ಕೂಡ ಹಮ್ಮಿಕೊಳ್ಳಲಾಗಿದೆ. ಸೊ ನಿಮ್ಮ ಎಂ ಸಿ ಅವರು ಹೇಳಿದಾಗೆ ಬಹುಶಃ ಇದು ಬರೋ ಒಂದು ಕ್ರೀಡಾಕೂಟ ಮುಖ್ಯ ಮಾತ್ರ ಅಲ್ಲ, ಭವಿಷ್ಯದಲ್ಲಿ ಏನು ಬೇರೆ ಏನು ಸಂಕಷ್ಟ ಬಂದಾಗ ಕೂಡ ಒಟ್ಟಿಗೆ ಆಗಿ ಒಬ್ಬರಿಗೊಬ್ಬರು ಸಹಕರಿಸುವ ಒಂದು ಮನೋಭಾವ ಸೌತ್ ಕೆನರಾ ಫೋಟೋಗ್ರಫಿ ಅಸೋಸಿಯೇಷನ್ ಹಮ್ಮಿಕೊಂಡು ನಮಗೆ ಅತ್ಯಂತ ಗೌರವ, ಸಂತೋಷ ಅಂತ ನಾನು ಹೇಳಿಕೊಂಡು, ಬಹುಶಃ ನಿಮ್ಮ ಎಲ್ಲಾ ಕಾರ್ಯಕ್ರಮದಲ್ಲಿ ಕೂಡ ಆಗಿಂದಾಗೆ ಬಂದು ನಮ್ಮ ಎಲ್ಲ ರೀತಿಯ ಸಹಕಾರ ಕೊಡುವಂತ ಕೆಲಸ ನಾವು ಈಗಾಗಲೇ ಮಾಡಿದ್ದೇವೆ. ಅಷ್ಟು ಮಾತ್ರ ಅಲ್ಲ, ಕಾರ್ಮಿಕ ನಿಧಿ ಮತ್ತು ಮೊನ್ನೆ ಫೋಟೋಗ್ರಾಫರ್ ಅನ್ನು ಕೂಡ ಅದ್ರಲ್ಲಿ ಸೇರಿಸಬೇಕಂತೇಳಿ ಬಹುಶಃ ಈಗಾಗಲೇ ಅದು ಕೂಡ ತೀರ್ಮಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮೊನ್ನೆ ಬಹುಶಃ ಇವತ್ತು ನಾವು ಶಾಮಿಯಾನ ಹಾಕುವಾಗ ಇವರನ್ನು ಕೈ ಬಿಟ್ಟಿದ್ದೆ, ಮೈಕಿನವರನ್ನು. ಬಹುಶಃ ಅದನ್ನು ಮೈಕನ್ನು ಕೂಡ ಸೇರಿಸಲಿಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ವೃತ್ತಿ ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣ ಕೊಟ್ಟು ಅತ್ಯುತ್ತಮ ತಗೊಂಡು ಸಾಮಾಜಿಕವಾದ ನೆಲೆಗಟ್ಟಿನಲ್ಲಿ ತಮ್ಮದೇ ಆದ ಸಹಕಾರವನ್ನು ಸಮಾಜಕ್ಕೆ ನೀಡುವ ಮೂಲಕ ಒಂದು ಅಭಿವೃದ್ಧಿಯ ಪರಿ ಒಂದು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠವಾದ ಭಾರತ ನಾವೆಲ್ಲ ಜೊತೆ ಜೊತೆಗೆ ನಾವು ಕಟ್ಟುವ. ನಾವು ಜೊತೆ ಜೊತೆ ಮುಂದೆ ಹೋಗೋ ಸಂದರ್ಭದಲ್ಲಿ ಯಾರಾದ್ರೂ ಹಿಂದೆ ಉಳಿದಿದ್ರೆ ಅವನ ಕೈ ಹಿಡಿದು ಮುಂದೆ ತಗೊಂಡು ಜವಾಬ್ದಾರಿ ನಾವೆಲ್ಲ ಕೂಡ ಹಮ್ಮಿಕೊಳ್ಳುವಂತ ಹೇಳಿಕೊಳ್ಳುತ್ತಾ, ಬಹುಶಃ ನಿಮ್ಮ ಬೇರೆ ಬೇರೆ ಕಾರ್ಯಗಳು ಏನಾದ್ರೂ ವಿಶೇಷ ಇದ್ರೆ ನಾನೊಬ್ಬ ಸೋದರನಾಗಿ, ನಿಮ್ಮ ಪ್ರತಿನಿಧಿಯಾಗಿ, ಶಾಸಕನಾಗಿ, ವಿಧಾನಸಭಾ ಸದಸ್ಯ ಸಭಾಧ್ಯಕ್ಷನಾಗಿ ನನ್ನಿಂದ ಆಗುವಂತ ಎಲ್ಲಾ ರೀತಿಯ ಸಂದ ಸಹಕಾರವನ್ನು ಎಲ್ಲಾ ಸಂದರ್ಭ ನಿಮ್ಗೆ ಕೊಡ್ತೇನೆ ಅಂತ ಕೂಡ ಹೇಳಿಕೊಂಡು, ನಾಡಿದ್ದು ಬಹುಶಃ ಬೆಲ್ಗಾಂನಲ್ಲಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಸೌತ್ ಕೆನರಾ ಫೋಟೋ ಅಸೋಸಿಯೇಷನ್ ತಂಡದವರು ಕೂಡ ಅಲ್ಲಿ ಬರಬೇಕು, ಎಸ್ ಎಂ ತಾವು ಅಲ್ಲಿ ನೀವು ನೋಡಬೇಕಂತ ಹೇಳಿಕೊಂಡು ನಿಮ್ಮನ್ನು ನಾನು ವಿಶೇಷವಾಗಿ ನಾನು ಇವತ್ತು ಸ್ವಾಗತಿಸಿ, ನಮ್ಮ ಎಂ ಸಿ ಅವರು ಮಾತಾಡಿ ಹೇಳಿದ್ರು. ಅವತ್ತು ನನ್ನ ನೆನಪ, ಅವತ್ತು ಹೇಳಿದ್ರು ಬೇರೆ ಬೇರೆ, ನಾನು ಇಷ್ಟ ಸಾಕು ಮಾರ್ರೆ, ಜಾಸ್ತಿ ಆಯ್ತು ಇಲ್ಲ ಇಲ್ಲ ಅಂತ ಹೇಳಿದ್ರು. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ, ನನ್ನ ಕ್ಷೇತ್ರದ ಜನಸ ಆಶೀರ್ವಾದ ಮುಖಾಂತರ ಅದು ಈ ಒಂದು ಹಂತಕ್ಕೆ ಬಂದು ನಿಲ್ಲುವಂತ ವಿಚಾರ ಇವತ್ತು ಆಗಿದೆ. ಅದಕ್ಕಾಗಿ ನಾನು ವಿಧಾನಸಭೆ ವೇದಿಕೆಯಲ್ಲಿ ಕೂತ್ಕೊಂಡು ಯಾವುದೇ ಒಂದು ಅಧಿವೇಶನ ಇರಲಿ, ನನ್ನ ಭಾಷಣ ಇರಲಿ, ಅದು ಅಲ್ಲಿ ನಾನು ಮಾತಾಡುವಾಗ ಅಥವಾ ನಾನು ತೀರ್ಮಾನ ಕೊಡುವಾಗ ಅದು ಯು ಟಿ ಖಾದರ್ ಕೊಡುವಂತ ತೀರ್ಮಾನ ಅಲ್ಲ, ಅದು ಉಳ್ಳಾಲದ ಜನತೆ ಕೊಡುವಂತ ತೀರ್ಮಾನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಗೆಲ್ಲ ಧನ್ಯವಾದ ನಾನು ಸಲ್ಲಿಸಿ, ಬಹುಶಃ ಅದಕ್ಕಿಂತ ದೊಡ್ಡ ಸ್ಥಾನಕ್ಕೆ ಬಗ್ಗೆ ತಾವು ಮಾತಾಡಿದ್ರಿ, ಇನ್ನೊಂದು ಇಪ್ಪತ್ತು ವರ್ಷ ಹೋಗ್ಲಿ, ನನ್ನ ಕ್ಷೇತ್ರದವರು ಇಪ್ಪತ್ತು ವರ್ಷ ಬರೋದು ಅದಕ್ಕೆ ಕೈ ಹಿಡಿದು ಆಗ ನೋಡುವಂತ ವಿಚಾರ ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ವಿಧಾನಸಭೆಯ ಯು ಟಿ ಖಾದರ್ ಇವತ್ತು.
ಅನಿಲ್ ಜಿಲ್ಲಾ ಪದಾಧಿಕಾರಿಗಳು ಇವರು ಸ್ವಾಗತದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಇವರಿಗೂ ಕೂಡ ಉಳ್ಳಾಲ ವಲಯದ ಪರವಾಗಿ, ಸರ್ವ ಸದಸ್ಯರ ಪರವಾಗಿ ಆತ್ಮೀಯ
और अब तो स्टेज पर विराजमान है मैंगलोर दक्षिण के।
ವಲಯದ ಪ್ರಮುಖರೇ, ಬಂಧುಗಳೇ, ಇವತ್ತು ದಿನನಿತ್ಯದ ಒತ್ತಡದ ಜೀವನದಲ್ಲಿ ತಮ್ಮ ಜೀವನವನ್ನು ನಡೆಸುವಂತ ಫೋಟೋಗ್ರಾಫರ್ ಅಸೋಸಿಯೇಷನ್ನ ಎಲ್ಲ ಬಂಧುಗಳು ಇವತ್ತು ಕ್ರೀಡಾಂಗಣದಲ್ಲಿ ಬಹಳ ಯಶಸ್ವಿಯಾಗಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೇನೆ. ಹೆಚ್ಚೊತ್ತು ಮಾತಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ನಾನು ಕಂಡಂತೆ ಒಂದು ಪ್ರಪ್ರಥಮ ಪಂದ್ಯಾಟ, ಅದರಲ್ಲಿ ಎರಡು ಓವರ್ ಅಂಡರ್ ಆರ್ಮ್, ಎರಡು ಓವರ್ ಓವರ್ ಆರ್ಮ್, ಅಂತ ಪಂದ್ಯಾಟದಲ್ಲಿ ಎಲ್ಲೋ ಒಂದು ಕಡೆ ನಾನು ಭಾಗವಹಿಸ್ತಾ ಇರೋದು ನನಗೆ ಒಂದು ಫಸ್ಟ್ ಎರಡು ಓವರ್ ಅಂಡರ್ ಆರ್ಮ್, ಎರಡು ಓವರ್ ಓವರ್ ಆರ್ಮ್, ಹೀಗೆ ಮಿಕ್ಸ್ ಕ್ರಿಕೆಟ್ ಪಂದ್ಯಾಟ ನಾನು ಹೋದದ್ದೇ ಇದು ಫಸ್ಟ್ ನನ್ನ ಜೀವನದಲ್ಲಿ. ಹಾಗಾಗಿ ಜೀವನದಲ್ಲಿ ನೆನಪುಳಿಸುವಂತ ಪ್ರತಿಯೊಂದು ಹೆಜ್ಜೆಗಳನ್ನು ಇಡುವಂತದ್ದು ಫೋಟೋಗ್ರಾಫರ್ ಅಸೋಸಿಯೇಷನ್ ನ ಕೊಡುಗೆ. ಫೋಟೋದ ಮುಖಾಂತರ ಜೀವನದ ಎಲ್ಲ ಹೆಜ್ಜೆ ಗುರುತುಗಳನ್ನ ನಮ್ಗೆ ಮುಂದಿನ ಜಗತ್ತಿಗೆ, ಮುಂದಿನ ಪೀಳಿಗೆಗೆ ತೋರಿಸುವಂತ ಕೈ ಚಳಕದ ಒಂದು ಕೆಲಸ ಮಾಡುವಂತ ಫೋಟೋಗ್ರಾಫರ್ಸ್ ಅವರು ಇವತ್ತು ಕ್ರಿಕೆಟ್ ನಲ್ಲಿ ಕೂಡ ಎರಡು ಓವರ್ ಅಂಡರ್ ಆರ್ಮ್, ಎರಡು ಓವರ್ ಓವರ್ ಆರ್ಮ್ ಮಾಡಿ ಅದರಲ್ಲಿ ಕೂಡ ವಿಶೇಷವಾದಂತ ವ್ಯವಸ್ಥೆಯೊಂದಿಗೆ ಮಿಂಚಿದ್ದಾರೆ. ನಾನು ಕೊನೆಯದಾಗಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಕ್ರಿಕೆಟ್ ಅಂತ ಹೇಳುವಂಥದ್ದು ಎಲ್ಲರನ್ನ ಜೋಡಿಸುವಂತ ಒಂದು ಕ್ರೀಡೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಒಟ್ಟಾಗಬೇಕು ಅಂತ ಹೇಳುವಂಥದ್ದನ್ನ ಇದರಲ್ಲಿ ಈ ಕ್ರೀಡೆ ಮುಖಾಂತರ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಮೂಡಿ ಬರಲಿ. ಮಾನ್ಯ ಪ್ರಧಾನಮಂತ್ರಿಗಳು ಯಾವತ್ತೊಂದು ಮಾತನ್ನ ಹೇಳ್ತಾರೆ, ಏನು ಅಂತ ಹೇಳಿದ್ರೆ ಬಟೇಗ ಅಥವಾ ಕಟೇಗ ಅಂತ ಹೇಳ್ತಾರೆ. ಹಾಗಾಗಿ ನೀವು ಬಟೇಗ ಆದ್ರೆ ನೀವು ಕಟೇಗ ಆಗ್ತೀರಿ. ಹಾಗಾಗಿ ಅಸೋಸಿಯೇಷನ್ ಅವರೆಲ್ಲರೂ ಒಟ್ಟಾಗಬೇಕು, ಒಂದಾಗಬೇಕು. ಯಾವುದೇ ಸರ್ಕಾರಗಳಲ್ಲಿ, ಯಾವುದೇ ಅಧಿಕಾರಿಗಳಿರಲಿ, ಯಾವುದೇ ಜನಪ್ರತಿನಿಧಿಗಳಲ್ಲಿ ನೀವು ಒಂದಾಗಿದ್ರೆ ನಿಮ್ಗೆ ಗೌರವ ಕೊಡ್ತಾರೆ, ನಿಮ್ಮ ಮಾತಿಗೆ ಬೆಲೆ ಇರ್ತದೆ. ಹಾಗಾಗಿ ನಿಮ್ಮ ಮಾತಿಗೆ ಬೆಲೆ ಬರುವ ರೀತಿಯಲ್ಲಿ ನೀವು ಎಲ್ಲರೂ ಒಂದಾಗಿ ಒಟ್ಟಾಗಿ ನಿಮ್ಮ ತಂಡ ಎರಡೂ ಜಿಲ್ಲೆಯಲ್ಲಿ ಸೇವೆಯನ್ನ ಮಾಡ್ತಾ ನಿಮ್ಮ ಮೂಲಭೂತವಾದಂತಹ ಕೆಲವಾರು ಬೇಡಿಕೆಗಳನ್ನ ಜನಪ್ರತಿನಿಧಿಗಳ ಮುಖಾಂತರ ಈಡೇರಿಸುವಂತ ಕೆಲಸ ಕಾರ್ಯಗಳಾಗಲಿ. ಗೆದ್ದೆವಾಡು ನಿಖಲೊಟ್ಟಿಗೆ ಏನುಲ್ಲೆ ದಕ್ಷಿಣ ಕನ್ನಡ ಜಿಲ್ಲಾ, ಉಡುಪಿ ಜಿಲ್ಲಾ, ಕುಡ್ಲದಕ್ಕಲು, ಬೆಳ್ತಂಗಡದಕ್ಕಲು ಏರಣ್ಣ ತೊಂದರೆಜಿ ಒಟ್ಟಾರೆ ಏರಣ್ಣಲ ಗೆಂದನಲ್ಲ ನಮ್ಮಕ್ಕಲೆ ದಾನೆಂದರೆ ಏರು ಗೆಂದನಲ್ಲ ನಮ್ಮಕ್ಕಲೆ ಏರು ಗೆಂದನಲ್ಲ ಫೋಟೋಗ್ರಾಫರ್ಸ್. ಅಂಚಾದ ಎಡ್ಡೆ ತಂಡ ಗೆಂದಾಡು, ಎಡ್ಡೆ ತಂಡ ಗೆಲ್ಲದು ಪ್ರೈಸ್ ಸಿಕ್ಕಾಡಂದು ಪನ್ಪುನಂಚಿನ ಪಾತ್ರನ ಪಣಂದು ಪೂರ ಶುಭಾಶಯ ಕೊಡೊಂದು ನಿಗ್ಲ ದೇವರ ಎಡ್ಡೆ ಮಲ್ಪಡೆ. ಬೋಲೋ ಭಾರತ್ ಮಾತಾ ಕಿ ಜೈ.
ಯಾವ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಸಿಗುವಂತಹ ಪ್ರತಿಯೊಂದು ವಿಷಯಗಳನ್ನ ನಾವು ಅದನ್ನ ಸ್ವೀಕರಿಸಬೇಕು, ಯಾವುದನ್ನ ನಾವು ತಿರಸ್ಕರಿಸಬೇಕು ಎಂಬ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೀರಾ ಸರ್. ಅದರ ಜೊತೆಗೆ ವೀಕ್ಷಕ ವಿವರಣೆಯನ್ನು ಕೂಡ ನೀಡಿದ್ದೀರಾ. ಕಂಪ್ಲೀಟ್ ಆಗಿ ಹೇಳುವುದಾದ್ರೆ ಮುಕ್ತ ಮನಸ್ಸಿನಿಂದ ನಮ್ಮ ಜೊತೆಗೆ
ಹಿಂದಿಯಲ್ಲಿ ಅತ್ಯುತ್ತಮವಾದಂತ ಕಮೆಂಟ್ರಿ ಮಾಡುವಂತ ನಿಮ್ಮ ಈ ಪ್ರತಿಭೆ ಬಹಳ ಅಚ್ಚುಮೆಚ್ಚಿದ್ದು, ಅಭಿನಂದನೆಗಳು. ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡದ ಒಟ್ಟಿಗೆ ತುಳು ಮತ್ತು ಇಂಗ್ಲಿಷ್ ಅನ್ನು ಕೂಡ ಸೇರಿಸ್ತಾ ನಾಲ್ಕನ್ನು ಕೂಡ ಜೋಡಿಸ್ಕೊಳ್ಳಿ. God bless you.
Thank you, thank you very much sir, आपके प्रोत्साहन के लिए और आपकी जानकारी.